ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಉಡುಪಿ ಡಿಶಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನೀರು ದೋಸೆಯನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಮುಂಚಿನ ದಿನ ಸಂಜೆ ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿ ಇಟ್ಟಿರೋದು. ನಾನು ಅರ್ಧ ಕೆ ಜಿ ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿಟ್ಟಿರೋದು. ಮುಂಚಿನ ದಿನ ಸಂಜೆನೇ ಅಕ್ಕಿ ನೆನೆ ಹಾಕಬೇಕಂತೇನಿಲ್ಲ, ಒಂದು ಮೂರು ಗಂಟೆ ಹೊತ್ತು ನೆನೆ ಹಾಕಿದರೆ ಸಾಕಾಗ್ತದೆ. ಈಗ ಇದನ್ನು ಒಂದೆರಡು ಸರಿ ಚೆನ್ನಾಗಿ ತೊಳೆದುಕೊಳ್ಬೇಕು. ತೊಳೆದ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದೇ ಸರಿ ರುಬ್ಬಿಕೊಳ್ತಾ ಇಲ್ಲ, ಒಂದು ಎರಡು ಸರಿ ಮಾಡಿ ರುಬ್ಬಿಕೊಳ್ತಾ ಇರೋದು. ಸರಿಯಾಗಿ ನೀರನ್ನು ಬಸಿದು ಹಾಕಿಕೊಳ್ಬೇಕು. ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಬೇಕು. ಹುಡಿ ಉಪ್ಪು ಬೇಕಿದ್ರೆ ಹಾಕ್ಕೊಳ್ಬಹುದು, ನಾನಿಲ್ಲಿ ಕಲ್ಲುಪ್ಪನ್ನು ಹಾಕಿಕೊಳ್ತಾ ಇರೋದು. ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ರುಬ್ಬಿಕೊಳ್ಬೇಕು. ಜಾಸ್ತಿ ನೀರು ಹಾಕಿದರೆ ರುಬ್ಬುವಾಗ ಹೊರಗಡೆ ಚೆಲ್ತದೆ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿಕೊಂಡು ರುಬ್ಬಿಕೊಳ್ಬೇಕು. ಫ್ರೆಂಡ್ಸ್, ಹಿಟ್ಟು ರುಬ್ಬಿ ಆಯಿತು. ಫ್ರೆಂಡ್ಸ್, ನೀರ್ದೋಸೆಯ ಹಿಟ್ಟು ಆಗಿದ್ದರಿಂದ ತುಂಬಾ ನುಣ್ಣಗೆ ರುಬ್ಬಿಕೊಳ್ಬೇಕಾಗ್ತದೆ. ಈಗ ಇದನ್ನೊಂದು ಪಾತ್ರೆಯಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಎರಡನೇ ಸಲ ರುಬ್ಬಿದ ಹಿಟ್ಟನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಈಗ ಮಿಕ್ಸಿ ತೊಳೆದು ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನೊಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ಜಾಸ್ತಿ ಒಮ್ಮೆಗೆ ನೀರು ಹಾಕಿಕೊಳ್ಳಿಕ್ಕೆ ಹೋಗಬೇಡಿ. ಹಿಟ್ಟು ಮೊದಲೇ ತೆಳು ಮಾಡಿದರೆ ನೀರು ದೋಸೆ ಏಳುವುದಿಲ್ಲ, ತುಂಬಗೆ ಮೆತ್ತಗೆ ಆಗ್ತದೆ. ಹಿಟ್ಟಿನ ಹದ ಈ ರೀತಿಯಾಗಿದ್ದರೆ ಸಾಕಾಗ್ತದೆ. ಈ ರೀತಿ ಸೌಟಿನಿಂದ ಇಳಿದು ಹೋಗಬೇಕು, ಅಷ್ಟು ತೆಳುವಾದರೆ ಸಾಕು. ಫ್ರೆಂಡ್ಸ್, ನಾನಿಲ್ಲಿ ಸೌದೆ ಒಲೆಯ ಮೇಲೆ ನೀರು ದೋಸೆ ಕಾಯಿಸ್ತಾ ಇರೋದು. ಗ್ಯಾಸ್ ಒಲೆ ಮೇಲೇನೂ ಕಾಯಿಸ್ಕೊಳ್ಬಹುದು. ನಾನಿಲ್ಲಿ ಸೌದೆ ಒಲೆ ಮೇಲೆ ಕಬ್ಬಿಣದ ತವಾವನ್ನು ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ನಮ್ಮಾಚೆ ಜಾಸ್ತಿ neer dosa ದೋಸೆಗೆಲ್ಲ ಎಳ್ಳೆಣ್ಣೆ ಹಚ್ಚಿಕೊಂಡು ಅಭ್ಯಾಸ. ಒಂದು ಸೌಟಿನಿಂದ ಫುಲ್ಲು ಒಂದು ಸೌಟು ಹಿಟ್ಟನ್ನು ತೆಗೆದು ಸುತ್ತಗೆ ಹರಡಿಕೊಳ್ಬೇಕು. ನಂತರ ಅದಕ್ಕೆ ಮುಚ್ಚಳವನ್ನು ಮುಚ್ಚಿಕೊಳ್ಬೇಕು. ಮುಚ್ಚಳವನ್ನು ಮುಚ್ಚಿಕೊಳ್ಳದಿದ್ದರೆ ಹಿಟ್ಟು ಹಿಟ್ಟು ಹಾಗೆಯೇ ಇರ್ತದೆ. ಮುಚ್ಚಳವನ್ನು ಮುಚ್ಚಿದರೆ ಹಿಟ್ಟು ಚೆನ್ನಾಗಿ ಬೆಂದಿರ್ತದೆ. ಫ್ರೆಂಡ್ಸ್, ಇವಾಗ ಓಪನ್ ಮಾಡಿ ನೋಡುವ. ಒಂದು ನಿಮಿಷ ಇಟ್ಟರೆ ಸಾಕಾಗ್ತದೆ. ಬೆಂಕಿಯನ್ನು ಸರಿಯಾಗಿ ಉರಿ ಉರಿತಾ ಇರಬೇಕು. ಈಗ ಇದನ್ನು ಒಂದು ಸಡ್ಕದ ಸಹಾಯದಿಂದ ತೆಗೆದುಕೊಳ್ಳುವ.
ಇದನ್ನೊಂದು ತಟ್ಟಿಗೆ ಹಾಕಿಕೊಳ್ತಾ ಇದ್ದೇನೆ. ಇದು ಬೀಳಿನಿಂದ ಮಾಡಿದ ತಟ್ಟಿ. ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡುವ. ಪ್ರತಿಯೊಂದು ಸಲನೂ neer dosa ಹಾಕುವ ಮೊದಲು ಎಣ್ಣೆಯನ್ನು ಹಚ್ಚಿಯೇ neer dosa ಹಾಕಿಕೊಳ್ಬೇಕು, ಇಲ್ಲದ್ರೆ ಏಳುವುದಿಲ್ಲ. ಹಿಟ್ಟು ದಪ್ಪಗೆ ಇದ್ದರೆ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಬಹುದು. ಈಗ ಮುಚ್ಚಳ ಮುಚ್ಚಿ ಇಡುವ. ಫ್ರೆಂಡ್ಸ್, ಇದೇ ರೀತಿ ಉಳಿದ ಹಿಟ್ಟಿನಿಂದಾನು neer dosaಯನ್ನು ರೆಡಿ ಮಾಡಿಕೊಳ್ಬೇಕು. ಫ್ರೆಂಡ್ಸ್, ಆರಿದ neer dosaಯನ್ನು ಇನ್ನೊಂದು ಬುಟ್ಟಿಗೆ ಹಾಕಿಕೊಳ್ತಾ ಇದ್ದೇನೆ. ಇದರ ಮೇಲೆ ಒಂದು ಬಾಳೆ ಎಲೆ ಇಟ್ಟು ನಂತರ ಈ ರೀತಿ ಎದುರು ಬದುರಾಗಿ ಇಟ್ಕೊಳ್ಬೇಕಾಗ್ತದೆ. ಈ ರೀತಿ ಮಾಡಿದರೆ, ಆರಿಸಿಯೇ ಇಟ್ಟರೆ ಒಂದು ದಿನ ಆದರೂ ಚೆನ್ನಾಗಿರ್ತದೆ, ಹಾಳಾಗೋದಿಲ್ಲ. ಇಲ್ಲಾದರೆ ತೆಗೆಯುವಾಗ ಒಂದಕ್ಕೊಂದು ಅಂಟಿಕೊಳ್ತದೆ. ಫ್ರೆಂಡ್ಸ್, neer dosa ರೆಡಿ ಆಯಿತು. ಫ್ರೆಂಡ್ಸ್, ರುಬ್ಬಿದ ಹಿಟ್ಟು ತುಂಬಾ ನೈಸ್ ಆಗಿದ್ದರೆ neer dosaನೂ ತುಂಬಾ ಸಾಫ್ಟಾಗಿ ಬರ್ತದೆ. ಫ್ರೆಂಡ್ಸ್, ನೀವು ಸಹ ಒಮ್ಮೆ ಟ್ರೈ ಮಾಡಿ. Neer dosaಯನ್ನು ಚಿಕನ್ ಸುಕ್ಕ, ಚಿಕನ್ ಗ್ರೇವಿಯೊಟ್ಟಿಗೆ ತಿನ್ನಲಿಕ್ಕೆ ತುಂಬಾ ಸೂಪರಾಗಿರ್ತದೆ. ನಾನಿಲ್ಲಿ ಕುಂಬಳಕಾಯಿ ಹುಳಿಯನ್ನು ರೆಡಿ ಮಾಡಿದ್ದೇನೆ. ಅದರ ಜೊತೆನೂ ತಿನ್ನಲಿಕ್ಕೆ ತುಂಬಾ ಸೂಪರಾಗಿರ್ತದೆ. ತೆಂಗಿನಕಾಯಿ ಚಟ್ನಿ ಜೊತೆಗೇನು ತುಂಬಾ ಚೆನ್ನಾಗಿರ್ತದೆ. ಇಲ್ಲದ್ರೆ ಕಾಯಿ ಹಾಲು ಬೆಲ್ಲ ಹಾಕಿ ಮಾಡಿರಬೇಕು, ಅದರೊಟ್ಟಿಗೂ ತಿನ್ನಲಿಕ್ಕೆ ತುಂಬಾ ಸೂಪರಾಗಿರ್ತದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್, ಟೇಕ್ ಕೇರ್.